ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 18. ಮೈಸೂರಿನ ವಿಜಯನಗರದ 1ನೇ ಹಂತದಲ್ಲಿರುವ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಮಂಡ್ಯ ಲೋಕಸಭಾ ಮೈಸೂರು ನಿವಾಸಿಗಳು ಹಾಗೂ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಚುನಾವಣಾ ಪ್ರಚಾರ ಸಭೆಯನ್ನು ನಡೆಸಲಾಯಿತು. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಬಿರುಸಿನ ಚುನಾವಣಾ ಪ್ರಚಾರದ ನಡುವೆಯೇ ಜೆಡಿಎಸ್ ನಾಯಕ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ನಗರದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಮತ್ತು ಮಂಡ್ಯ ನಿವಾಸಿಗಳ ಸಭೆ ನಡೆಸಿದರು. ಈ ವಿಶೇಷ ಸಭೆಯಲ್ಲಿ ಜೆಡಿಎಸ್ ಕೋರ್ ಸಮಿತಿ ಅಧ್ಯಕ್ಷ ಜಿಟಿ ದೇವೇಗೌಡ, ಕಾರ್ಯಾಧ್ಯಕ್ಷರಾದ ಸಾರಾ ಮಹೇಶ್, ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ವಿಧಾನ ಪರಿಷತ್ ಸದಸ್ಯ ಸಿಎನ್ ಮಂಜೇಗೌಡ, ಮಾಜಿ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡ, ಬಿಜೆಪಿಯ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ವಾರ್ಡ್ ನಂಬರ್ 20ರ ಜೆಡಿಎಸ್ ಮುಖಂಡರಾದ ಪುಟ್ಟರಾಜು, ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಜೆಡಿಎಸ್ ಪಕ್ಷದ ಸಂಭವನೀಯ ಅಭ್ಯರ್ಥಿ ಕೆ ವಿವೇಕಾನಂದ, ಎಚ್ಕೆ ರಮೇಶ್ ರವರು ಸೇರಿದಂತೆ ಪಕ್ಷದ ಪ್ರಮುಖರು ಭಾಗವಹಿಸಿದ್ದರು.
ನಾನು ಇವತ್ತಿನ ದಿನ ಮಂಡ್ಯ ಡಿಸ್ಟಿಕ್ಕು ಹಾಗೂ ಮೈಸೂರು ಡಿಸ್ಟಿಕ್ಕಿನ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡಿದ್ದೆ. ಬಹಳ ತುಂಬ ಯಶಸ್ವಿಯಾಗಿ ನಡೆಸಲೇಬೇಕಂತ ಶ್ರಮಪಟ್ಟು ಒಂದು 4 ದಿನದಿಂದ ಸ್ನೇಹಿತರ ಜೊತೆಗೂಡಿ ಮಾಡಿದ್ವಿ. ಅದೇ ಥರ ಜನರು ಕೂಡ ಬಂದಿದ್ರು. ಕುಮಾರಣ್ಣವರು, ನಮ್ಮ ನೆಚ್ಚಿನ ನಾಯಕರಾದ ಕುಮಾರಣ್ಣವರು, ಜೊತೆಗೆ ಮಂಡ್ಯ ಡಿಸ್ಟಿಕ್ನ ಎಲ್ಲ ಶಾಸಕರುಗಳು ಹಾಗೂ ಮೈಸೂರು ಬಿಜೆಪಿ ನಾಯಕರಾದಂಥ ನಾಗೇಂದ್ರನವರು, ಇವರೆಲ್ಲರೂ ಕೂಡ ಇವತ್ತು ಬಂದು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೆ ಮಂಡ್ಯ ಡಿಸ್ಟಿಕ್ಕು ಹಾಗೂ ಮೈಸೂರು ಡಿಸ್ಟಿಕ್ಕಿನ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಕೂಡ ಅತಿ ಉತ್ಸಾಹದಿಂದ ಯಾವುದೇ ರೀತಿಯ ಆಕಾಂಕ್ಷೆ ಆಸೆ ಇಲ್ಲದೇ ವಾಲಂಟ್ರೀಸ್ ಆಗಿ ಬಂದು ಇವತ್ತು ಕುಮಾರಣ್ಣನಿಗೆ ಈ ಮಟ್ಟಕ್ಕೆ ಬೆಂಬಲ ಕೊಟ್ಟಿರೋದು ಕುಮಾರಣ್ಣನವರಿಗೆ ಒಂದು ಶಕ್ತಿ ತುಂಬಿದ್ದೀವಿ. ಈ ಮುಂಬರುವ ಈಗ ಇನ್ನೇನು 26ನೇ ತಾರೀಕು ನಡೀತಿರುವ ಚುನಾವಣೆಯಲ್ಲಿ ಕುಮಾರಣ್ಣನವರು 1.5 ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಲಿ ಅಂತ ಈ ಮೂಲಕ ಅಂತ ನಾನು ಚಾಮುಂಡೇಶ್ವರಿ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ
ಚುನಾವಣಾ ಪ್ರಚಾರ ಹೇಗಿದೆ ಸರ್? ಅಂದ್ರೆ ನೀವು ಹೋಗಿದ ಕಡೆ ಈಗ ಕುಮಾರಣ್ಣನ ಬಗ್ಗೆ
ಎಲ್ಲ ಕಡೆಗೂ ಕೂಡ ರೈತರಿಗೆ ಇವತ್ತು ಏನಾರ ಒಳ್ಳೇದಾಗಬೇಕು ಅಂದ್ರೆ ಕುಮಾರಣ್ಣನವರು ಮಂಡ್ಯ ಡಿಸ್ಟಿಕ್ನಲ್ಲಿ ಗೆಲ್ಲೇಬೇಕು ಅನ್ನತಕ್ಕಂಥದ್ದು ವಾತಾವರಣ ಇದೆ. ಅಲ್ಲಿ ಇಲ್ಲಿ ಇವತ್ತು ಗ್ಯಾರಂಟಿ ಮೇಲೆ ಹೆಂಗಸರುಗಳು ಮಾತಾಡೋದಿದೆ, ಇಲ್ಲ ಅಂತ ನಮಗೆ ಹೇಳಲ್ಲ. ಆದರೆ ಯಾವುದೇ ನೀವು 100 ಜನ ಮಾತಾಡಿಸ್ತಾರೆ, 80 ಜನ ಕುಮಾರಣ್ಣನ ಗೆಲ್ಲಸಕ್ಕೆ ಮನಸ್ಸು ಮಾಡಿದ್ದಾರೆ ಮಂಡ್ಯ ಡಿಸ್ಟಿಕ್ನಲ್ಲಿ. 20 ಜನ ಬೇರೆ ಮಾತಾಡ್ಬೋದು, ಆಡ್ತಾ ಇಲ್ಲ, 100ಗೆ 100 ಇದ್ದಾರೆ ಅಂತ ನಾನು ಹೇಳಲ್ಲ. ಆದರೆ 80% ಜನ ಇವತ್ತು ದೇಶದಲ್ಲಿ ಮಂಡ್ಯ ಡಿಸ್ಟಿಕ್ಕನ್ನು ತಿರುಗಿ ನೋಡ್ತಾ ಇದ್ದಾರೆ. ಯಾಕೆಂದರೆ ಅಂತ ಒಬ್ಬ ಧೀಮಂತ ನಾಯಕ ಬಡವರ ಬಂದು ಅಲ್ಲಿ ಚುನಾವಣೆಯಲ್ಲಿ ನಿಂತಿದ್ದಾರೆ, ಯಾವ ಮಟ್ಟಕ್ಕೆ ಅವರಿಗೆ ಜನ ರೆಸ್ಪಾನ್ಸ್ ಮಾಡ್ತಾರೆ, ಯಾವ ಮಟ್ಟಕ್ಕೆ ಅವ್ರನ್ನ ಗೆಲ್ಲಿಸ್ತಾರೆ ಅನ್ನೋದನ್ನ ತಿರುಗಿ ನೋಡ್ತಾವ್ರೆ. ಅದೇ ಥರ ನಮ್ಮ ಡಿಸ್ಟಿಕ್ಕಿನ ಎಲ್ಲ ಮತದಾರ ಬಂಧುಗಳು ಕೂಡ ಕುಮಾರನ್ನ ಗೆಲ್ಲಿಸೇ ತೀರಿಸ್ತೀವಿ ಅಂತ ಹೇಳಿ ಪಣ
ಅಂದ್ರೆ ಬೇರೆ ಪಕ್ಷದವರು ಸ್ಟಾರ್ ನಟರನ್ನ ಕರೆಸಿ ಪ್ರಚಾರ ಕೈಗೊಂಡಿರೋದು ಎಲ್ಲ ಒಂದ್ ಕಡೆ ಹಿನ್ನಡೆ ಆಗೋ ಅನ್ನೋ ಮುನ್ಸೂಚನೆಗಳು ಕಾಣ್ತಿದೆ.
ಯಾವುದೇ ಕಾರಣಕ್ಕೂ ಇಲ್ಲ. ಸ್ಟಾರ್ ನಟರು ಅವರು ಒಂದ್ ಕಡೆ ನಮ್ಮ ತಾಯಿ ಹೇಳಿದ್ರೆ ಕತ್ಕುಯ್ಕೋತೀನಿ ಅಂತಾರೆ, ಇನ್ನೊಂದ್ ಕಡೆ ನಾವು ಕಾಂಗ್ರೆಸ್ಗೆ ಹೋಗ್ಬಿಟ್ಟು ಈಗ ಅವ್ರ ತಾಯಿ ಅಂತ ಸಮಾನರಾದಂಥವ್ರು ನಮಗೆ NDAಗೆ ಬೆಂಬಲ ಅಂತ ಹೇಳ್ತಾರೆ ಒಂದ್ ಕಡೆ, ಇನ್ನೊಂದ್ ಕಡೆ ಅವರೊಬ್ಬರು ಕಾಂಗ್ರೆಸ್ ಪ್ರಚಾರ ಮಾಡ್ತಾರೆ. ಇವೆಲ್ಲ ಬಣ್ಣನ ಬದುಕಿನ ಒಂದು ಆಟಗಳು ಅಷ್ಟೇನೆ. ಅದಕ್ಕೆಲ್ಲ ಜನ ಈ ಸಲ ಸೊಪ್ಪಾಕಲ್ಲ. ಹೋದ್ ಸಲ ಇದ್ದಿದ್ದ ಟ್ರೆಂಡೇ ಬೇರೆ, ಇವತ್ತು ಕುಮಾರಣ್ಣನವರ ಟ್ರೆಂಡೇ ಬೇರೆ. ಹಾಗಾಗಿ ಯಾವುದೇ ಸ್ಟಾರ್ ನಟರುಗಳು ಬಂದರೂ ಕೂಡ, ಇಡೀ ಕಾಂಗ್ರೆಸ್ಸಿನ ಮಂತ್ರಿಮಂಡಲನೇ ಬಂದು ಮಂಡ್ಯದಲ್ಲಿ ನಿಂತ್ಕೊಂಡು ಚುನಾವಣೆ ಮಾಡಿದ್ರು ಕೂಡ ಕುಮಾರಣ್ಣನವರು 1.5 ಲಕ್ಷಕ್ಕಿಂತ ಅಧಿಕ ಮತಗಳಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಒಟ್ಟಾರೆ ಮತದಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮತದಾರರಿಗೆ ಒಬ್ಬ ಧೀಮಂತ ನಾಯಕ, ಕೃಷಿ ರೈತರ ಬಗ್ಗೆ ಕಾಳಜಿ ಇರುವಂತಹ ನಾಯಕನ್ನ ನಾವು ಕಳ್ಕೊಳ್ಳೋದು ಬೇಡ. ಮುಂದಿನ ದಿನಗಳಲ್ಲಿ ಅವರು ಕೇಂದ್ರ ಸರ್ಕಾರದಲ್ಲಿ ಕೃಷಿ ಮಂತ್ರಿ ಆದ್ರೆ ಮೇಕೆದಾಟು ಯೋಜನೆ ಇರ್ಬೋದು, ಬಡವರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ರೀತಿಯಲ್ಲಿ ಸಾಲ ಮನ್ನಾ ಇರ್ಬೋದು, ಈ ಎಲ್ಲಾ ಯೋಜನೆಗಳನ್ನು ಕುಮಾರಣ್ಣ ಈಗ ಆಲ್ರೆಡಿ ತಂದಿದ್ದಾರೆ. ಸರಾಯಿ ನಿಷೇಧ ಇರ್ಬೋದು, ಲಾಟ್ರಿ ನಿಷೇಧ ಇರ್ಬೋದು, ಸಾಲ ಮನ್ನಾ ಇರ್ಬೋದು, ಜೊತೆಗೆ ನೀರಾವರಿಯಲ್ಲಿ ಮಹದಾಯಿ ಇರ್ಬೋದು, ಇವೆಲ್ಲನೂ ಕೂಡ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದಾಗ ನಿಮಗೆ ತೋರಿಸಿದ್ದಾರೆ. ಮಕ್ಕಳುಗಳಿಗೆ ಯೂಸ್ ಆಗಲಿ ಅಂತ ಸ್ಕೂಲ್ಗಳು, ಕಾಲೇಜುಗಳು ನಿರ್ಮಾಣ ಮಾಡಿರೋದು ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ನಮ್ಮ ಡಿಸ್ಟಿಕ್ನವ್ರಿಗೆ ಒಂದು ಸಿಕ್ಕಿರುವಂತ ಒಂದು ಚಿನ್ನದ ಮುತ್ತನ್ನ ನಾವು ಜೋಪಾನವಾಗಿ ಕಾಪಾಡಿ ಅವ್ರನ್ನ ಇಲ್ಲಿಂದ ಡೆಲ್ಲಿಗೆ ಕಳಿಸುವಂತ ಕೆಲಸವನ್ನ ಮಾಡೋಣ ಅಂತ ಹೇಳ್ತೇನೆ.
ಇದೇ ರೀತಿ ಮೈಸೂರಲ್ಲಿ ಯದುವೀರವ್ರು ನಿಂತಿದ್ದಾರೆ.
ಖಂಡಿತ ಯದುವೀರ್ ಮಹಾರಾಜರವರ ಕೊಡುಗೆ ಮೈಸೂರಿಗೆ ತುಂಬಾನೇ ಇದೆ. ನಾವು ಅದನ್ನು ಚಿಕ್ಕದ್ರಿಂದನೂ ಕೂಡ ನಾವು ಓದ್ಕೊ ಬರ್ತಾ ಇರೋದ್ರು ಇದೆಲ್ಲ ಬರೀ ಮಹಾರಾಜರದೇನೆ. KRS ಆಗಿರ್ಬೋದು, ನಾವು ಹೋಗ್ತಾ ಇರೋಂಥ KRS ಹಾಸ್ಪಿಟ್ಲ್ಗಳಿರ್ಬೋದು, ಈ ಥರ ಮೈಸೂರಿನ ರೋಡ್ಗಳಿರ್ಬೋದು, ಮೈಸೂರಲ್ಲಿ ಆಗ್ತಾ ಇರೋಂಥ ಪ್ರಗತಿಗಳಿರ್ಬೋದು, ಇವೆಲ್ಲನೂ ಕೂಡ ಅವರು ಅವತ್ತಿನ ದಿನಗಳಲ್ಲೇ ಮುಂದಾಲೋಚನೆ ಮಾಡಿ TB hospital ತಗೊಬಂದು ಹೊರಗಡೆ ಹಾಕಿ ಇದೆಲ್ಲ ಮಾಡಿದ್ರು ಅಂದ್ರೆ ಅಂತ ಒಂದು ರಾಜಮನೆತನಕ್ಕೆ ಜನಗಳು ಇವತ್ತು ಗೌರವ ಕೊಡ್ತಾ ಇದ್ದಾರೆ. ಅದನ್ನ ರಾಜರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಎರಡು ಕಡೆನೂ ಕೂಡ NDA ಅಭ್ಯರ್ಥಿಗಳು ಗೆಲ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟ.
ತಮ್ಮ ಹೆಸರು ಸರ್?
MC Puttaraj ಅಂತ ನಾನು ವಾರ್ಡ್ ನಂಬರ್ 20ರ JDS ಅಭ್ಯರ್ಥಿ ಆಗಬೇಕು ಅಂತ ಆಕಾಂಕ್ಷಿಯಾಗಿದ್ದೀನಿ. ಇವತ್ತಿನ ಈ ಕಾರ್ಯಕ್ರಮದ ರೂವಾರಿ ನಾನು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಹಿತೈಷಿಗಳ ಮನವಿ ಮೇರೆಗೆ ಏನು ಬಂದಿದ್ದೀರಿ, ನಮ್ಮ ಹಿತೈಷಿಗಳ ಜೊತೆಗೆ ನೀವು ನನಗೆ ಆಶೀರ್ವಾದ ಮಾಡಿ ಶಕ್ತಿಯನ್ನು ತುಂಬಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ನೀವೆಲ್ಲ ಇಟ್ಕೊಂಡಿದ್ದೀರಿ ಅನ್ನೋದು ಗೊತ್ತು ನನಗೆ. ಇವತ್ತು ಮೈಸೂರಿನಲ್ಲಿ ತಾವೆಲ್ಲರೂ ಗಮನಿಸಿದ್ರು, ಬಹುಶಃ ನಿಮ್ಗೆ ಯಾರಿಗೂ ಹುಟ್ಟಿದ ಊರನ್ನ ಮರೀದೇ ಇರ್ತಕ್ಕಂಥದ್ದು, ಹುಟ್ಟಿದ ಊರಿನ ನಿಮ್ಮ ಹಿತೈಷಿಗಳು, ಸ್ನೇಹಿತರು, ಸಂಬಂಧಿಕರನ್ನ ಪ್ರತಿನಿತ್ಯ ಅವರ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು. ಹಲವಾರು ಕುಟುಂಬದಲ್ಲಿ ತಂದೆ ತಾಯಿಗಳು ಹಳ್ಳಿಯಲ್ಲೇ ಇದ್ದಾರೆ, ಈಗ ಕೆಲವರು ಇಲ್ಲೇ ಬಂದು ನೆಲೆಸಿದ್ದಾರೆ. ಇವತ್ತಿನ ಈ ಒಂದು ಚುನಾವಣೆ ಹಣಬಲದ ಜನಬಲದ ಚುನಾವಣೆ. ಈಗಾಗಲೇ ನಮ್ಮೆಲ್ಲರಿಗೆ ಮಂಡ್ಯದಲ್ಲಿ ರಾಜಕೀಯ ಬೆಳವಣಿಗೆಗಳು ಏನೇನಾಗಿದೆ.
ಅದನ್ನು ನಿಲ್ಲಿಸಿ ಇವತ್ತು ಇಲ್ಲಿ ಬಂದಿದ್ದಾರೆ. ನಿಮ್ಗೊಂದು ಮಾತ್ರ ಒಂದೇ ಒಂದು ಹೇಳಕ್ ನಾನು ಮಂಡ್ಯದಲ್ಲಿ ಯುದ್ಧ ನಡೀತಾ ಇದೆ. ಯುದ್ಧ ಇದು 26ನೇ ತಾರೀಕು ಚುನಾವಣೆ ಯುದ್ಧ. ಮಂಡ್ಯಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿ ಕರ್ಕೊಂಡು ಬರ್ತಾರೆ. ಮುಖ್ಯಮಂತ್ರಿ ಏನ್ ಹೇಳ್ತಾರೆ, ಉಪಮುಖ್ಯಮಂತ್ರಿ ಏನ್ ಹೇಳ್ತಾರೆ, ಯಾಕೆ ಹೇಳ್ತಾರೆ? ಎಲ್ಲ ಹಣ ಕಾಸು ಸರ್ಕಾರದ ವಕೀಲರು ಎಲ್ಲ ಸೇರಿಸಿ ಕುಮಾರಸ್ವಾಮಿ ಅವರನ್ನ ತೆಗೆದ್ರೆ ನಾವು ಉಳಿಯೋದು ಉಳಿಯೋಲ್ಲ, ಇದನ್ನ ಉಳಿಯೋಲ್ಲ ನಿಂತವ್ರೆ. ಇದು ನಿಮ್ಮ ತಲೆಗೆ ಹೋಗ್ಬೇಕು. 96ನೇ ಇಸ್ವಿನಲ್ಲಿ ಪಾರ್ಲಿಮೆಂಟ್ ನಿಂತಿದ್ದೆ ನಾನು. ಹಿಂಗೆ ಎಲ್ಲ ಸೇರ್ಕೊಂಡು ಎಲ್ಲ ಪೂರ್ತಿ ಏನ್ ಬಿಡಪ್ಪ ಅನ್ಕೊಂಡೆ. ಬೆಳಿಗ್ಗೆ ಒಂದು ಕೆಂಪಯ್ಯ ಕಮಿಷನ್ರು, ಓ ಸಿದ್ದರಾಮಯ್ಯ ಎಲ್ಲ ಮನೆ ಸೇರ್ಕೊಂಡು, ಎಲ್ಲ ಮನೆ ಸೇರ್ಕೊಂಡು ಇವತ್ತು ಗಂಟುಗಳ ನಿಮ್ಮ ಕೈಗೆ ಕಾದಿದ್ದೀರಿ. ನೀವೆಲ್ಲ ಆರೋಗ್ಯಕ್ಕೆ ಎದ್ದು ಹೋಗ್ಬೇಕು. ಅಲ್ಲಿ 3 ದಿವಸ ಮನೆ ಮನೆ ಬರಬೇಕು, ನಿಮ್ ಕೈಯಲ್ಲಿ ಕೊಡ್ಬೇಕು. ಕುಮಾರಸ್ವಾಮಿ ಗೆದ್ದೇ ಬರ್ತಾರೆ. ಏನಾಯ್ತು ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಇಡೀ ಸರ್ಕಾರ, ಇಡೀ ಕಾಂಗ್ರೆಸ್ ಹೈಕಮಾಂಡ್ ಕುಮಾರಸ್ವಾಮಿ ಸೋಲ್ಸ್ಬೇಕು, ಸೋಲ್ಸ್ಬೇಕು. ನೀವು ಓಪನ್ ಆಗಿ ಹೇಳ್ತಾರೆ, ಪ್ರಾರಂಭ ಮಾಡ್ತಾ ಇದ್ದೀವಿ, ಮಲ್ಕೊಂಡ್ಬಿಡ್ತೀವಿ, ಉದಾಸೀನ ಮಾಡ್ತೀವಿ. ಅವನೇನು ಇವರೇನು ಅಲ್ಲ. ಯಾರು ಹೇಳಿ ಕೇಳಿ ಕೂಡಿ ದಟ್ಟದಲ್ಲಿ ನೀವು ಹೋಗ್ಬೇಕು. ಕಾಂಗ್ರೆಸ್ ಏನು ಲೆಕ್ಕ ಇಲ್ಲ. ಆದ್ರೆ ನಮ್ಮ ನಾಯಕರಾಗಿ ಕುಮಾರಸ್ವಾಮಿ ಗೆದ್ದು ನರೇಂದ್ರ ಮೋದಿ ಪಕ್ಕದಲ್ಲಿ ಉಳಿಲಿಕ್ಕೆ ನೀವೆಲ್ಲ ನಿಲ್ಬೇಕು ಅಂತ ಹೇಳಿ ನಮಗೆಲ್ಲ ಮನವಿ ಮಾಡಿ ಕೈ ಮುಗಿದು ಇಲ್ಲಿ ಮಾಡೋದು ಅವರು ಕೂಡ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎದುರು ಇಲ್ಲಿ ಕಮಲ ಅಲ್ಲಿ ನೆರವು ತಪ್ಪಾದ್ರೆ ಹೋಗಿ ಕಮಲ ಮಲಗಿ, ನೆಂಟರು ಸಂಬಂಧ ಮಲಗಿ, ಒಬ್ಬರು ಓಟಾಕಿ ಕುಮಾರಸ್ವಾಮಿ ಗೆಲ್ಲಿಸಿ. ನಮ್ಮೆಲ್ಲ ನಮಸ್ಕಾರ.
ಸಂದರ್ಭದಲ್ಲಿ ನಾನು ನನ್ನ ಗೌರವಾನ್ವಿತ ಈ ರಾಜ್ಯದ ಈ ಕ್ಷೇತ್ರದ ಮುಖ್ಯಮಂತ್ರಿಗಳಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಹಳ ಒಕ್ಕಲಿಗರ ಬಗ್ಗೆ ನಿಮಗೆ ಪ್ರೀತಿ ಬಂದಿದೆ, ನಾನು ಒಪ್ತೇನೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಪ್ರೀತಿಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಇವತ್ತು ನನ್ನ ಕ್ಷೇತ್ರದ ಇವತ್ತು ವಾಸಣ್ಣವರು ಇಂದಿನ ಮೇಯರ್ ಆಗಿ, ಚಾಮರಾಜ ಕ್ಷೇತ್ರದ ಶಾಸಕರಾಗಿ ಮೈಸೂರಿಗೂ ಅವರ ಕೊಡುಗೆ ಇದೆ. ಅವರ ಶಾಸಕರಾಗಿ ಮತ್ತು ಬಹುತೇಕ ಇಲ್ಲಿ ಕೊಟ್ಟಂತ ಯೂನಿವರ್ಸಿಟಿ, ಅದು ವಿದ್ಯಾ ಇಲಾಖೆಗೆ ಕೊಟ್ಟಂತ ಕೊಡುಗೆ, ಆ ಕಟ್ಟಡಗಳು ನೋಡಿದ್ರೆ ಇವತ್ತು ನಾವು ವಾಸನ ಏನ್ ಮಾಡಿದೆ ಅಂತಕ್ಕಂಥದ್ದು ಅರ್ಥ ಆಗುತ್ತೆ. ನೀವು ಇಲ್ಲೇ ಇಟ್ಕೊಂಡು ಕನಿಷ್ಠ ಪಕ್ಷ ಅವರು ಬಂದು ದಾಖಲೆ ಮಾಡುವಂತ ಕೆಲಸವನ್ನ ಮಾಡಲಿ. ಅದು ಹೋಗಿ ಅದಾದ್ಮೇಲೆ ಅವರ ಇಡೀ ಕುಟುಂಬ ಕಷ್ಟದಲ್ಲಿದೆ, ಅವ್ರನ್ನ ಮಕ್ಕಳಿಗೆ ಕರೆದು ಒಂದು ಸಮಾಧಾನ ಹೇಳ್ತಕ್ಕಂಥ ಕೆಲಸವನ್ನ ನಿಮ್ ಜೊತೆ ನಾವೆಲ್ಲ ಇದೆ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಇವತ್ತು ಪಾಪ ಏನು ಒಕ್ಕಲ್ತನ ಮಾಡ್ತಕ್ಕಂಥ ನಮ್ಮ ಬಗ್ಗೆ ಬಹಳ ಕಳಕಳಿಯ ಅಭಿಪ್ರಾಯಗಳನ್ನು ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಪಾಪ ಲಕ್ಷ್ಮಣ್ ಅವರು ಅವರೇ ಒಬ್ಬರು ನಾಯಕ ಅಂತೇಳಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಇವತ್ತು ಬಹುತೇಕ ನನಗೆ ಅನಿಸುತ್ತೆ, ನಾವೆಲ್ಲ ಚಾಮುಂಡಿ ತಾಯಿ ಹರಕೆ ಒಪ್ಪಿಸ್ಕೊಂಡ್ಬಂದು ಚಾಮುಂಡಿ ನಮ್ಮ ಮೆಟ್ಟದ ಜಾಗದಲ್ಲಿ ಮರಿ ಒಪ್ಪಿಸ್ತೀವಿ. ಇವತ್ತು ಬಹುತೇಕ ಆ ರೀತಿ ಬಲಿಕೊಳ್ಳಿಕ್ಕೆ ಲಕ್ಷ್ಮಣ್ ಅವರನ್ನು ತಂದು ಮಾನ್ಯ ಮುಖ್ಯಮಂತ್ರಿಗಳು ನಿಲ್ಲಿಸಿದ್ದಾರೆ. ಯಾಕೆ ಮಾತು ಹೇಳ್ತಾ ಇದ್ದಾರೆ ಅಂತಂದ್ರೆ, ಮೊನ್ನೆ ರಾಹುಲ್ ಗಾಂಧಿ ಅವರ ಸಭೆಯಲ್ಲಿ ಹೇಳಿದ್ದಾರೆ, ಏನು ಮುಖ್ಯಮಂತ್ರಿಗಳ ಆಗಿದ್ದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಅವ್ರ ಮಗನ ಮಂಡ್ಯದಲ್ಲಿ ಗೆಲ್ಲಿಸ್ಕೊಳ್ಳಿಕ್ಕಾಗಲಿಲ್ಲ ಅಂತೇಳಿ. ನಿಮಗೆ ಅಲಯನ್ಸ್ ಧರ್ಮ ಗೊತ್ತಿದ್ರೆ, ಗೊತ್ತಿಲ್ಲದೆ ಇದ್ರೆ ದಯಮಾಡಿ ಬಿಜೆಪಿ ನಾಯಕರ ಕಲಿಸ್ತಾರೆ. ಎಷ್ಟು ಚೆನ್ನಾಗಿ ಒಂದು ಅಲಯನ್ಸ್ ಅಂದ್ರೇನು, ದೇಶಭಕ್ತಿ ಅಂದ್ರೇನು, ಒಂದು ರಾಷ್ಟ್ರ ಅಂದ್ರೇನು, ಯಾವ ರೀತಿ ಆ ಧರ್ಮವನ್ನು ಪಾಲಿಸಬೇಕು ಅಂತೇಳಿ ನಮಗಿಂತ ಒಂದು ಪಟ್ಟು ಮುಂದೆ ಹೋಗಿ ಇವತ್ತು ಈ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ. ಇವತ್ತು ನನ್ನ ಮಂಡ್ಯ ಕ್ಷೇತ್ರದಲ್ಲಿ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕು, ಒಂದು ಭವ್ಯವಾದಂತಹ ಮತ್ತೊಮ್ಮೆ ರಾಷ್ಟ್ರ ನಿರ್ಮಾಣಕ್ಕೆ ಇವತ್ತು ಕುಮಾರಣ್ಣವರು ಮಂಡ್ಯ ಲೋಕಸಭಾ ಸದಸ್ಯರಾಗಬೇಕು ಅಂತೇಳಿ ಎಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಪ್ರತಿನಿತ್ಯ ನಾನು ನೋಡ್ತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.